Everyone, welcome back to my channel. ನಮ್ಮ ಮನೆಯಲ್ಲಿ ವರ್ಷದಡಕ್ಕೆ ದಿನ ಏನೆಲ್ಲ ಸ್ಪೆಷಲ್ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ಇರುತ್ತೆ.
ಬಾಯ್.
ಹಾಯ್ ಫ್ರೆಂಡ್ಸ್.
Hi friends.
ನನ್ನ ಚಾನಲ್ಗೆ
ನನಗೆ ಚಾನಲ್
ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಚಂಚಲ್ ಮಗಲಿ ನೋಡಿ.
ಬಾಯ್.
Bye.
Take care.
Take care.
ಇಷ್ಟು ನಾಚ್ಕತಿಯೋ? ನಾಚ್ಕೋ, ಹಿಂಗೆ ನಾಚ್ಕತಿ ನೋಡೋಣ. ಹಿಂಗೆ ನಾಚ್ಕೊಳೋದಿಲ್ಲ.
ಮಕ್ಕಳು ಚಿಕ್ಕವರಿದ್ದಾಗ ಏನು ಮಾತಾಡಿದ್ರೂ ತುಂಬ ಕ್ಯೂಟಾಗಿರುತ್ತೆ ಕೇಳೋಕ್ಕೆ. ಹಾಗೆ ಸ್ವಲ್ಪ ದೊಡ್ಡವ್ರು ಆಗ್ತಾ ಆಗ್ತಾ ಅವ್ರ ಮಾತುಗಳು ತುಂಬಾ ಚೆನ್ನಾಗಿ ಅನಿಸುತ್ತೆ, ಕೇಳ್ತಾ ಇರೋಣ ಅನಿಸುತ್ತೆ. ಹಾಗೆ ನಮ್ಮ ಮನೆಯವರು ಹಬ್ಬದ ಮಾರನೇ ದಿವಸ ಬುಧವಾರ 1 ಕೆಜಿಯಷ್ಟು ಮಟನ್ನು ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ತೊಗೊಬಂದಿದ್ರು. ವರ್ಷದಡ್ಕೊಂಡ್ಬಿಟ್ಟು ಚೆನ್ನಾಗಿರೋ ಮರಿನೇ ಕಟ್ ಮಾಡಿದರು. ಸೊ ಹಂಗಾಗಿ ಚೆನ್ನಾಗಿರೋ ಮಟನೇ ಸಿಕ್ಕಿತ್ತು. ನಾವು ಹೊರಗಡೆಯಿಂದ ಯಾರಿಗೂ ಇನ್ವೈಟ್ ಏನು ಮಾಡಿರಲಿಲ್ಲ. ಹಾಗಾಗಿ ನಮ್ಮ ಮನೇಲಿರೋ ಅಂಥವ್ರಿಗೆ ಮಾತ್ರ ನಾವು ತರಿಸಿರೋ ಅಂಥದ್ದು. ನೆಕ್ಸ್ಟ್ ಡೇ ಗುರುವಾರ ಆಗಿದ್ದರಿಂದ ಜಾಸ್ತಿ ಮತ್ತೆ ತಂದರೆ ಉಳಿಯುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪನೇ ತರಿಸಿದ್ದೆ. ಆದರೂ ಅದನ್ನು ಕೂಡ ಅರ್ಧಕ್ಕರ್ಧ ಉಳಿದ್ಬಿಟ್ಟಿತ್ತು. ಮತ್ತು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ನಾವು ಫ್ರೈಡೇ ಊಟ ಮಾಡಿರೋಂಥದ್ದು. ಹಾಗೆ ಮೊದಲಿಗೆ ಉಪ್ಪು ಮತ್ತು ಅರಿಶಿನ ಸೇರಿಸಿ ಇಟ್ಬಿಡೋಣ, ಆನಂತರ ಮತ್ತೆ ಏನು ಮಾಡೋದಂತ ಡಿಸೈಡ್ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಕೂಡ ಸೇರಿಸಿ ಇಡ್ತಾ ಇರೋಂಥದ್ದು. ವರ್ಷದ ತೊಡಕು ಅಂದರೆ, ಇಲ್ಲಿ ತೊಡಕು ಅಂದರೆ ಕಷ್ಟಗಳು ನಿವಾರಣೆ ಆಗೋದು ಅಂತಲೇ ನಾವು ಇಲ್ಲಿ ತಿಳ್ಕೊಬೇಕಾಗತ್ತೆ. ಈ ನಾವು ನಾನ್ ವೆಜಿಟೇರಿಯನ್ಸಿಗೆ ಇದು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಏಕೆಂದರೆ ಯುಗಾದಿ ಹಬ್ಬದ ಮಾರನೇ ದಿವಸ ಈ ಥರ ಎಲ್ಲ ನಾನ್ ವೆಜ್ಜೆಲ್ಲ ಊಟ ಮಾಡಿಕೊಂಡು ಊರ ಕಡೆ ಎಲ್ಲ ಕಾರ್ಡ್ಸ್ ಆಡೋದು ಅದೆಲ್ಲ ಮಾಡ್ತಾರಂತೆ. ಹಿಂದೆ ಎಲ್ಲ ತುಂಬ ಇತ್ತು ಈ ಥರ ಎಲ್ಲ. ಬಟ್ ಇವಾಗ ಹೇಗೆ ಅಂತ ಗೊತ್ತಿಲ್ಲ. ಊರ ಕಡೆ ಇವಾಗಲೂ ಇದೇ ಇರ್ಬೋದು. ನಾವು ಎಲ್ಲ ಟೌನಲ್ಲಿ ಇರೋದ್ರಿಂದ ಇದನ್ನೆಲ್ಲ ಸ್ವಲ್ಪ ನೋಡೋದೆಲ್ಲ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಏನೇ ಇರಲಿ, ನಾವು ನಾನ್ ವೆಜಿಟೇರಿಯನ್ಸಿಗೆ ಮಾತ್ರ ಈ ಒಬ್ಬಟ್ಟು ತಿಂದರೆ ತಿಂದಂಗೆ ಆಗಲ್ಲ. ಸೊ ಹಬ್ಬ ಅಂತ ನಮಗೆ ಅನಿಸೋದಿಲ್ಲ. ನಾನ್ ವೆಜ್ ಮಾಡಿಕೊಂಡು ಗಡತ್ತಾಗಿ ಒಂದು ಬಿಸಿ ಬಿಸಿ ಮುದ್ದೆ ಊಟ ಮಾಡಿಕೊಂಡ್ರೆ ನಮಗೆ ಏನೋ ಒಂಥರ ಸಮಾಧಾನ. ನಮ್ಮ ಹಿರಿಯರು ಏನು ನಡೆಸ್ಕೊಂಡು ಬಂದಿರ್ತಾರೆ, ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಲೇಬೇಕಾಗತ್ತೆ. ಹಾಗಾಗಿ ನಾವಿಲ್ಲಿ ನಾನ್ ವೆಜ್ನ ಪ್ರಿಪೇರ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಉಪ್ಪು ಮತ್ತು ಅರಿಶಿನ ಹಾಕಿ ಅದನ್ನು ಮ್ಯಾರಿನೇಟ್ ಮಾಡಿ ಬಿಡ್ತಾಯಿದ್ದೀನಿ. ಸೊ ದೊಡ್ಡದು ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಹಾಕ್ಬೋದು. ಹಾಗೆ ನನಗೆ ಒಂದು ಪಾರ್ಸಲ್ ಕೂಡ ಡೆಲಿವರ್ ಆಯಿತು. ಸುಜಿಸ್ ಲೈಫ್ ಸ್ಟೈಲು ಅವ್ರ ವ್ಲಾಗ್ ನಾನು ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬಂದಿದ್ದೀನಿ. ಅವರೀಗ ಒಂದು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ, ಸಾಂಬಾರು ಪುಡಿ ಮತ್ತು ಮಿಲೆಟ್ ಮಿಕ್ಸ್ ಅಂತ. ಹಾಗಾಗಿ ನಾನು ಕೂಡ ಅವ್ರದ್ದು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿನೇ ಸ್ವಲ್ಪ ತರಿಸಿದ್ದೆ. ಅಂದರೆ ಒಂದು 200 ಗ್ರಾಮ್ಸಷ್ಟು ಸಾಂಬಾರು ಪೌಡರು ಮತ್ತು ಒಂದು 300 ಗ್ರಾಮ್ಸಷ್ಟು ಮಿಲೆಟ್ ಮಿಕ್ಸ್ನ ತರಿಸಿದ್ದೆ. ನೋಡಬೇಕು ಮಾಡಿ ಹೇಗಾಗುತ್ತೆ ಅಂದ್ಬಿಟ್ಟು. ಹಾಗೆ ಇಲ್ಲಿ ನಾನು ಸ್ವಲ್ಪ ಮಟನ್ ಮಸಾಲ ಪೌಡರು ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ 2 ಬೌಲಷ್ಟು ನಾನಿಲ್ಲಿ ಸಾಂಬಾರು ಬೀಜ ತೊಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಸೋಂಪು, ಹಾಗೆ 4 ಪೀಸು ಚಕ್ಕೆ, 4 ಲವಂಗ, ಅನಾನಸು ಹೂವು, ಹಾಗೆ ಚಕ್ರ, ಏನೇನು ಹೇಳ್ತೀರೋ ಸ್ಪೈಸೀಸು ನೀವು ಹಾಕೋಬೋದು. ನಮ್ಮ ಮನೆಯಲ್ಲಿ ಏನೇನು ಸ್ಪೈಸೀಸ್ ಇತ್ತು ಅದು ಮಾತ್ರ ನಾನಿಲ್ಲಿ ಹಾಕ್ಕೊತಿದ್ದೀನಿ. ನೀವು ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಏನು ಬೇಕಾದರೂ ನೀವು ಸೇರಿಸ್ಕೋಬೋದು. ನಾನು ಮನೆಯಲ್ಲಿ ಇಷ್ಟು ಮಾತ್ರ ಹಾಕಿ ಪುಡಿನ ಮಾಡ್ಕೊತಾಯಿದ್ದೀನಿ. ಏಕೆಂದರೆ ಹೊರಗಡೆ ತರಿಸಿರೋಂಥದ್ದು ಅಷ್ಟಾಗಿ ಟೇಸ್ಟಾಗಿರಲ್ಲ, ಅಂದರೆ ಜಾಸ್ತಿ ದಿವಸ ಆಗಿರುತ್ತೆ, ಅವರು ಪೌಡ್ರ್ ಮಾಡಿ ಸ್ಟೋರ್ ಮಾಡಿರ್ತಾರೆ, ಹಾಗಾಗಿ ಅಷ್ಟು ಫ್ರೆಶ್ ಅನಿಸಲ್ಲ ಅಂದ್ಬಿಟ್ಟು ನಾನು ಇದೇ ಥರನೇ ಮನೇಲಿ ಯಾವಾಗಲೂ ಚಿಕನ್ ಮಟನಿಗೆ ಮನೆಯಲ್ಲೇ ಧನಿಯಾನ ಫ್ರೆಶ್ಶಾಗಿ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊತೀನಿ. ಕೆಲವರು ಬರೀ ಧನಿಯಾ ಮಾತ್ರ ಪೌಡ್ರ್ ಮಾಡಿ ಇಟ್ಕೊತಾರೆ, ಇನ್ನು ಕೆಲವರು ಈ ಥರ ಸ್ಪೈಸಸ್ ಎಲ್ಲ ಹಾಕ್ಕೊತಾರೆ. ಹಾಗೆ ಕಡಲೆ ಮಾತ್ರ ನಾನು ರುಬ್ಕೊಬೇಕಾದ್ರೆ ಸ್ವಲ್ಪ ಸೇರಿಸ್ಕೊತೀನಿ, ಇದಕ್ಕೇನು ಸೇರಿಸ್ಕೊಂಡಿಲ್ಲ ಕಡಲೆನ. ಬೇಕಂದರೆ ತಿಕ್ನೆಸ್ಸಿಗೆ ಸ್ವಲ್ಪ ಕಡಲೆನ ಆ್ಯಡ್ ಮಾಡ್ಕೊಬೋದು ನೀವು ಕೂಡ, ಚೆನ್ನಾಗಿರುತ್ತೆ. ಮನೆಯಲ್ಲಿ ಈ ಥರನೇ ಪುಡಿ ಮಾಡಿಕೊಂಡು ಯಾವಾಗಲೂ ನೀವು ನಾನ್ ವೆಜ್ನ ಮಾಡಿ ಇದನ್ನು ಚಿಕನ್ಗೂ ಹಾಕ್ಬೋದು, ಮಟನ್ಗೂ ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಅಂದರೆ ತೀರಾ ಕಪ್ಪಾಗೋವರೆಗೂ ಏನು ಹುರಿಯೋ ನೆಸೆಸಿಟಿ ಇಲ್ಲ, ಜಸ್ಟ್ ಅದು ಬಿಸಿ ಆಗೋ ತನಕ ನಾವು ಹುರಿದ್ರೆ ಸಾಕಾಗುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಹುರಿದಾದ್ಮೇಲೆ ಇದನ್ನು ನಾನು ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ. ಮಿಕ್ಕಿದೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಮಸಾಲೆಗೆ ಏನಿದೆ ಚಿಕನ್ ಮಟನ್ಗೆಲ್ಲ ನಾವು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸೊ ಇದು ತಣ್ಣಗಾಗುತ್ತೆ. ಆಮೇಲೆ ನಾನು ಇದನ್ನು ಪೌಡ್ರ್ ಮಾಡ್ಕೊಬೋದು ಅಂದ್ಬಿಟ್ಟು ಇದನ್ನು ಸೈಡ್ಗೆ ಇಟ್ಟೆ. ಹಾಗೆ ನಾನಿಲ್ಲಿ ಮಟನ್ ಸಾರಿಗೆ ಫಸ್ಟಿಗೆ ಇಲ್ಲಿ ಒಂದು ದಪ್ಪನಾದ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ 2 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹಾಗೆ ಟೊಮೊಟೊ, ಸ್ವಲ್ಪ ಕಾಯಿ, ಸ್ವಲ್ಪ ಕಡಲೆನಲ್ಲಿ ತೊಗೊಂಡಿದ್ದೀನಿ. ಹಾಗೆ ಚಿಕನಲ್ಲಿ ಪಾಲಕ್ ಚಿಕನ್ ಗ್ರೇವಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪು ನಮ್ಮ ಮನೆಯಲ್ಲೇ ಬಿಟ್ಟಿತ್ತು, ಹಾಗಾಗಿ ಅದನ್ನು ಕೂಡ ಇಟ್ಕೊಂಡಿದ್ದೀನಿ ಮಸಾಲೆಗೆ. ಅದಕ್ಕೆ ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದು ತಣ್ಣಗೆ ಕೂಡ ಆಗಿದೆ. ಫಸ್ಟಿಗೆ ಮಿಕ್ಸಿ ಜಾರು ಒಣಗಿದೆ ಅಲ್ವಾ, ಅದಕ್ಕೆ ಫಸ್ಟಿಗೆ ಇದನ್ನು ಪೌಡ್ರ್ ಮಾಡ್ಕೊಂಬಿಡೋಣ ಅಂತ ಇಲ್ಲಿ ನಾನು ಪೌಡ್ರ್ ಮಾಡ್ಕೊತಾಯಿದ್ದೀನಿ. ತುಂಬಾ ಘಮ ಘಮ ಅಂತಿತ್ತು ಮನೆಯೆಲ್ಲ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಇದೇ ಥರ ಮನೆಯಲ್ಲಿ ಮಾಡಿ ಪೌಡರ್ ಮಾಡಿ ಮಟನ್ ಸಾಂಬಾರ್ಗೆ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಹಾಗೆ ನಾವು ಮನೇಲಿ ಯಾವುದೇ ಕೂಡ ಏನೇ ಮಾಡಿದ್ರೂ ಕೂಡ ಮನೆಯಲ್ಲಿ ತುಂಬ ಶುದ್ಧವಾಗಿ ಮಾಡಿರ್ತೀವಿ, ಹಾಗಾಗಿ ಎಲ್ಲ ಅಡುಗೆಗಳು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಅದು ಪುಡಿ ಮಾಡಿದ ನಂತರ ಇಲ್ಲಿ ನಾನು ಮಟನಿಗೆ ಫಸ್ಟು ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಕೊತಾ ಇದ್ದೀನಿ. ಸೊ that ಹಾಗೆ ಸ್ವಲ್ಪ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡು ಈ ಮಸಾಲೆ ಏನು ರುಬ್ಬಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ 4 ಮಾತ್ರ ರುಬ್ಬಿದ್ದೀನಿ. ಇದನ್ನು ಫಸ್ಟು ಮಟನಿಗೆ ಈ ಪೇಸ್ಟ್ ಇಂಪಾರ್ಟೆಂಟು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಉಪ್ಪು ಅರಿಶಿನ ಕೂಡ ನಾನು ಮಟನಿಗೆ ಸೇರಿಸಿಟ್ಟಿದ್ನಲ್ಲ, ಸೊ ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾವು ಇದನ್ನು ಈರುಳ್ಳಿ ಖಾರ ಎಲ್ಲ ಅದಕ್ಕೆ ಹಿಡಿಯೋ ಥರ ಸೌಟಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಹಾಗೆ ಈ ಥರ ಚೆನ್ನಾಗಿ ಮಟನ್ನು ಸುಂಡೋವರೆಗೂ ಅದರಲ್ಲಿರೋ ನೀರೆಲ್ಲ ಬಿಡೋವರೆಗೂ ನಾವು ಈ ಥರ ತಿರುಗಿಸ್ಕೊತಾ ಇರಬೇಕಾಗುತ್ತೆ.
ನೋಡಿ, ಈಗ ಒಂದು 5 ನಿಮಿಷ ಆದಮೇಲೆ ಅದು ನೀರು ಬಿಡುತ್ತೆ. ಹಾಗೆ ಇಲ್ಲಿ ಪಾಲಕ್ ಚಿಕನ್ ಗ್ರೇವಿಗೂ ಕೂಡ ನಾವಿಲ್ಲಿ ಮಿಕ್ಸಿ ಮಾಡ್ಕೊಂಬಿಡೋಣ. ಹಾಗೆ ಅದು ಕೂಡ ತುಂಬಾ ಚೆನ್ನಾಗಿ ಸ್ಪೈಸಿಯಾಗಿ ಬಂದಿತ್ತು. ಚಿಕನಲ್ಲಿ ತುಂಬಾ ವೆರೈಟೀಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಆಗಲೂ ಆಗಾಗ ನಾನು ಒಂದೊಂದು ವೆರೈಟಿ ಮಾಡ್ತಾಯಿರ್ತೀನಿ, ಒಂದೇ ಥರ ಮಾಡಲ್ಲ. ಮಕ್ಕಳು ಒಂದೇ ಥರ ಮಾಡಿದ್ರೆ ಇಷ್ಟಪಡಲ್ಲ. ಹಂಗಾಗಿ ಕಬಾಬಲ್ಲೂ ಅಷ್ಟೇ ತುಂಬ ಥರ ಕಬಾಬ್ಗಳನ್ನ ನಾನು ಮಾಡ್ತೀನಿ, ಚೆನ್ನಾಗಿರುತ್ತೆ. ಹೋಮ್ ಮೇಡ್ ಮಾಡಿದ್ರೆ ಎಲ್ಲ ತುಂಬ ಟೇಸ್ಟ್ ಬರುತ್ತೆ. ಔಟ್ಸೈಡಿಂದ ನಾವು ಯಾವುದ್ಯಾವುದೋ ಎಣ್ಣೆನಲ್ಲಿ ಮಾಡಿರ್ತಾರೆ, ಅದನ್ನು ತಂದು ಮಕ್ಕಳಿಗೆ ತಿನ್ಸೋಕ್ಕಿಂತ ಒಂದು ಅರ್ಧ ಕೆ ಜಿನೇ ಆಗಲಿ ಮನೆಗೆ ತಂದು ಮಾಡಿಕೊಟ್ರೆ ತುಂಬ ಒಳ್ಳೇದಂತ ಹೇಳ್ತೀನಿ. ಅದರಲ್ಲೂ ಈ ಬಿಸಿಲಲ್ಲಂತೂ ನಾನ್ ವೆಜ್ ಹೊರಗಡೆ ಆದಷ್ಟು ಅವಾಯ್ಡ್ ಮಾಡೋದೇ ಒಳ್ಳೆಯದು. ಹಾಗೆ ಏನು ರುಬ್ಕೊಂಡಿದ್ದೆ ಪಾಲಕ್ ಸೊಪ್ಪು, ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟೇ. ನಾನು ಜಾಸ್ತಿ ಇದಕ್ಕೇನು ಮಸಾಲೆ ಪದಾರ್ಥಗಳನ್ನೇನು ಹಾಕಿಲ್ಲ. ಚಕ್ಕೆ ಲವಂಗ ಏನೂ ಅಷ್ಟು ಹಾಕಿಲ್ಲ. ಗರಂ ಮಸಾಲ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಮತ್ತು ಲಾಸ್ಟಲ್ಲಿ ಉಪ್ಪು, ಸ್ವಲ್ಪ ಮೊಸರು ಇಷ್ಟು ಮಾತ್ರ ಸೇರಿಸ್ಕೊಂಡಿರೋಂಥದ್ದು. ಚಿಕನಿಗೆ ಜಾಸ್ತಿ ನಾನು ತುಂಬ ಸ್ಪೈಸಿಯಾಗಿ ಮಾಡಿರಲಿಲ್ಲ. ನಮ್ಮ ದರ್ಶು ತಿನ್ನಲ್ಲ ತುಂಬ ಸ್ಪೈಸಿಯಾಗಿ ನಾನ್ ವೆಜ್ ಮಾಡಿದ್ರೆ, ಹಂಗಾಗಿ ಸ್ವಲ್ಪ ಖಾರನ ನಾನು ಕಮ್ಮಿನೇ ಹಾಕ್ತೀನಿ. ಹಾಗೆ ಮಟನ್ ಸಾರಿಗಿಲ್ಲಿ ನಾನು ರೆಡಿ ಮಾಡ್ಕೊತಿರೋಂಥದ್ದು. ನಾನೇನು ಎಲ್ಲ ರೆಡಿ ಮಾಡಿಟ್ಟಿದ್ದೆ, ನೀವು ನೋಡಿದ್ರಲ್ಲ, ಅದನ್ನೇ ನಾನು ಫಸ್ಟ್ ಇಲ್ಲಿ ಮಿಕ್ಸಿ ಮಾಡ್ಕೊತಾಯಿದ್ದೀನಿ. ಹಾಗೆ ಇಲ್ಲಿ ಮಟನ್ನು ನೋಡಿದ್ರಲ್ಲ ನೀವು, ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ಇಲ್ಲಿ ಒಂದು 2ರಿಂದ 3 ವಿಷಲ್ ಹಾಕ್ಸ್ಕೊಂಬಿಡೋಣ. ಇಲ್ಲಿ ಲಾಸ್ಟಲ್ಲಿ ನಾನು ಟೊಮೊಟೊನ ಆ್ಯಡ್ ಮಾಡಿ ನುಣ್ಣಕ್ಕೆ ರುಬ್ಕೊತಾ ಇದ್ದೀನಿ. ಇಲ್ಲಿ ಚಿಕನ್ ಕೂಡ ಬೇಯ್ತಾಯಿದೆ. ಚಿಕನ್ದು ಐಟಮ್ಸು ತುಂಬಾ ಬೇಗ ಆಗುತ್ತೆ, ಮಟನ್ ಮಾತ್ರ ಬೇಗ ಆಗೋದಿಲ್ಲ, ಏಕೆಂದರೆ ಅದು ಜಾಸ್ತಿ ವಿಷಲ್ ಹಾಕಿಸ್ಬೇಕು. ಹಾಗಾಗಿ ಲಾಸ್ಟಿಗೆ ನಾನೇನು ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಆಗಲೇ ನಾನು ಸ್ವಲ್ಪನೇ ಉಪ್ಪು ಹಾಕಿದ್ದೆ ಮಟನಿಗೆ. ಈಗ ಮತ್ತೆ ರುಚಿ ನೋಡಿಕೊಂಡು ನಾವು ಉಪ್ಪನ್ನ ಹಾಕೊಬೋದು. ನಾನು ಇದನ್ನು ಆಲ್ರೆಡಿ ಶಾರ್ಟ್ ವಿಡಿಯೋನಲ್ಲಿ ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಒಂದು ಸಲ ನಿಮ್ಮ ಮನೆಯಲ್ಲ ಟ್ರೈ ಮಾಡಿ. ಚಿಕನ್ನದು ಐಟಮ್ದು ತುಂಬ ಚೆನ್ನಾಗಿರುತ್ತೆ. ಎಲ್ಲ ವೆರೈಟೀಸು ಅಷ್ಟೇ ಚಿಕನಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ಬಾಯ್ಲರ್ ಚಿಕನ್ ಅಷ್ಟೊಂದು ಹೆಲ್ತ್ ವೈಸ್ ಒಳ್ಳೆಯದಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದರೆ ಸ್ವಲ್ಪ ಬಾಯ್ಲರ್ ಚಿಕನ್ನೇ ಜಾಸ್ತಿ ಇಷ್ಟಪಡ್ತಾರೆ ಇವಾಗಿನ ಮಕ್ಕಳು. ಹೇಳಬೇಕು ಅಂದರೆ ನಾಟಿ ಕೋಳಿ, ಫಾರಮ್ ಕೋಳಿ ಎಲ್ಲ ಅಷ್ಟಾಗಿ ಇಷ್ಟಪಡೋದಿಲ್ಲ. ನಮ್ಮ ಮನೆಯಲ್ಲೂ ಅಷ್ಟೇ, ನಾವೆಷ್ಟೇ ಹೇಳಿದ್ರು ಮಟನ್ ತಿನ್ನಿರಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೇಳೋದಿಲ್ಲ ನಮ್ಮ ಮಕ್ಕಳು. ಅವ್ರಿಗೂ ಕೂಡ ಚಿಕನ್ದೇ ಎಲ್ಲ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಲಾಸ್ಟಲ್ಲಿ ನಾವು ನೀರು ಎಷ್ಟು ಬೇಕಷ್ಟು ಸೇರಿಸ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಮಟನ್ ಕೂಗಿಸ್ಕೊತೀವಲ್ಲ, ಆವಾಗ ಸ್ವಲ್ಪ ಗಟ್ಟಿ ಆಗುತ್ತೆ ಸಾಂಬಾರು. ನಾನಲ್ಲಿ ಮುದ್ದೆ ಕೂಡ ಆ ಕಡೆ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಮಟನ್ ಸಾರು ವಿಷಲ್ ಆಗೋ ಅಷ್ಟೊತ್ತಿಗೆ ಮುದ್ದೆ ಕೂಡ ಆಗುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಲಾಸ್ಟಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ನಿಮಗೆ ಸಾಂಬಾರು ಎಷ್ಟು ಮಟನ್ ಸಾರು ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಆ ಒಂದು ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡಿಕೊಂಡು ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ.
ನೋಡಿ, ಚರ್ಬಿ ಎಲ್ಲ ಹಾಕಿಸ್ಕೊಬಂದಿದ್ರು. ನಾನು ಜಾಸ್ತಿ ಏನು ಹಾಕಿರಲಿಲ್ಲ, ಆದರೂ ಅದರದ್ದು ಫ್ಯಾಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಒಂದೆರಡು ಪೀಸನ್ನು ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ನಮ್ಮನೆ ಮಟನ್ ಸಾರಂತೂ. ನೋಡ್ಬೋದು, ಮಟನ್ ಅಂತೂ ಚೆನ್ನಾಗಿ ಬೆಂದಿತ್ತು. ಈ ಥರ ಚೆನ್ನಾಗಿ ಬೆಂದರೆ ಮಾತ್ರ ಚೆನ್ನಾಗಿರುತ್ತೆ, ಹಾಗೆ ಜೀರ್ಣ ಕೂಡ ಆಗುತ್ತೆ. ಇಲ್ಲಾಂದರೆ ಅರ್ಧಂಬರ್ಧ ಬೇಯಿಸಿರೋ ಮಟನ್ ಮಾತ್ರ ತಿನ್ನೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಜೀರ್ಣನೇ ಆಗೋಲ್ಲ, ಸಂಜೆವರೆಗೂ ಒದ್ದಾಡಬೇಕು ಆಮೇಲೆ. ನೋಡಿ, ನಮ್ಮ ಮನೇಲಿ ಈ ಥರ ನನ್ನ ಮಗನಿಗೆ ಫಸ್ಟಿಗೆ ಅವ್ನು ಮುದ್ದೆ ಊಟ ಮಾಡಲ್ಲ, ಹಂಗಾಗಿ ಅವನಿಗೆ ರೈಸ್ ಹಾಕ್ಬಿಟ್ಟು ಫಸ್ಟಿಗೆ ಕೊಡ್ತಾಯಿದ್ದೀನಿ. ಇಲ್ಲಿ ಟೇಸ್ಟ್ ಹೆಂಗಿದೆ ಹೇಳು ಅಂದ್ಬಿಟ್ಟು ಕಬಾಬ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ. ಕಬಾಬು ಬಿರಿಯಾನಿ ಇದೆರಡು ಇರಲೇಬೇಕು ನಮ್ಮ ಮನೆಯಲ್ಲಿ, ಹಂಗಾಗೋಗ್ಬಿಟ್ಟಿದೆ ಅದೆರಡು. ತುಂಬ ಕ್ರೇವಿಂಗ್ಸ್ ಅವರಿಗೆ ತಿನ್ನಬೇಕು ಅಂತ. ಹಾಗೆ ಒಂದೇ ಥರ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಮಾತ್ರ ನನಗೆ ಮಟನ್ ಸಾರು ಮುದ್ದೆ ಅಂದರೆ ನನಗಂತೂ ತುಂಬಾ ಇಷ್ಟ, ಬೇರೆ ಇನ್ಯಾವುದೂ ಅದ್ರ ಮುಂದೆ ಇಲ್ಲ. ಹಾಗೆ ನನ್ನ ತಟ್ಟೆ ಕೂಡ ನಾನಿಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಪಾಲಕ್ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೀವೊಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಸೊ ಊಟ ಇಲ್ಲಿ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ನಮ್ಮ ಹಸ್ಬೆಂಡ್ ಬರೋದು ಲೇಟು ಅಂದರು, ಸೊ ಹಂಗಾಗಿ ನಾನು ನನ್ನ ಮಕ್ಕಳು ಮಾತ್ರ ಇಲ್ಲಿ ಬಡಿಸ್ಕೊಂಡು ಊಟ ಮಾಡ್ತಿರೋಂಥದ್ದು. ನೋಡ್ಬೋದು ನೀವು ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಒಂದೇ ಎರಡೇ ಬೆರಳಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ ಅಂತ. ನೋಡಿ, ಈ ಥರ ಒಂದು ಬೇಯಿಸ್ಕೊಂಡು ತಿಂದರೆ ನಮಗೆ ನಾನ್ ವೆಜ್ಜು ಈಸಿಯಾಗಿ ಡೈಜೆಷನ್ ಆಗುತ್ತೆ. ಬೇಯದೇ ಇದ್ದಿದ್ದು ಮಾತ್ರ ಯಾವುದೇ ಕಾರಣಕ್ಕೂ ತಿನ್ನೋಕ್ಕೆ ಹೋಗಬೇಡಿ. ಇದು ಸಾಯಂಕಾಲ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಮಲ್ಕೊಂಡೆಲ್ಲ ಇದ್ವಿ. ಒಂದು 4 o'clock ಆಗಿತ್ತು ಇದ್ದಾಗ ಸಂಜೆ. ನನ್ನ ಮಗ ಮತ್ತೆ ಸರಿಯಾಗಿ ಊಟ ಮಾಡಿರಲಿಲ್ಲ ಅವನು. ಅವನಿಗೆ ಸ್ವಲ್ಪ ಆ್ಯಪಲೆಲ್ಲ ಕಟ್ ಮಾಡಿ ಕೊಟ್ಟೆ. ಸೊ ರೂಮಲ್ಲಿ ನಾನು ಯಾವಾಗ್ಲೂ ಈ ಥರ ಎಲ್ಲ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಮಾತಾಡ್ತಾ ಇರ್ತೀನಲ್ಲ, ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವನು ಕೂಡ ನಾನು ಮೊಬೈಲ್ ಇಟ್ಕೊಂಡ್ರೆ ಬಂದು ಪಕ್ಕ ಆ ಥರ ಹೇಳ್ತಾ ಇರ್ತಾನೆ. ಹಾಗೆ ಅವ್ರ ಅಣ್ಣನಿಗೆ ನಾನು ದ್ರಾಕ್ಷಿ ಹಣ್ಣು ತೊಳ್ಕೊಡ್ತೀನಿ ಅಂತ ದ್ರಾಕ್ಷಿ ಹಣ್ಣನ್ನು ಅವನೇ ಉಪ್ಪೆಲ್ಲ ಹಾಕಿ ತೊಳೆದ್ಬಿಟ್ಟು ಅವನಿಗೆ ಕೊಡ್ತಾ ಇರೋಂಥದ್ದು. ಇದು ನೈಟು ಊಟ ಎಲ್ಲ ಆದಮೇಲೆ ವರ್ಷದಡಕ್ಕನ ಈ ಥರ ಒಂದು ಜೀರ್ಣ ಮಾಡ್ತಾಯಿದ್ದಾರೆ, ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದಾರೆ. ಮತ್ತೆ ನೈಟ್ ಊಟ ಮಾಡಬೇಕಲ್ಲ ಹಾಗಾಗಿ. ಹಾಗೆ ನಾನು ಹಬ್ಬ ಎಲ್ಲ ಆದಮೇಲೆ ಕ್ಲೀನಿಂಗ್ ಎಲ್ಲ ಆದಮೇಲೆ ಈ ಥರ ಒಂದು ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ, ಅದನ್ನು ತೋರಿಸಿರಲಿಲ್ಲ. ಹಾಗಾಗಿ ಎಲ್ಲ ಗ್ರೋಸರೀಸ್ ಎಲ್ಲ ರೀಸ್ಟಾಕ್ ಆದಮೇಲೆ ಒಂದು ಸಲ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೆ, ಹಾಗೆ ಇದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. I hope ಇವತ್ತಿನ ನಮ್ಮ ಮನೆಯ ವರ್ಷದೊಡಕ್ದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನೆಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.